ಮಂಗಳೂರು-ರಾಮೇಶ್ವರಂ ಎಕ್ಸ್‌ಪ್ರೆಸ್ ರೈಲು ಅನುಮೋದನೆಗೊಂಡು ವರ್ಷವಾದರೂ ಅದರ ಕಾರ್ಯಾಚರಣೆ ಆರಂಭವಾಗಿಲ್ಲ. ಮಂಗಳೂರು ಸೆಂಟ್ರಲ್ ರಾಮೇಶ್ವರಂ ಎಕ್ಸ್‌ಪ್ರೆಸ್ ರೈಲು ಸೇವೆಗೆ ರೈಲ್ವೆ ಮಂಡಳಿ ಅನುಮೋದನೆ ನೀಡಿ 1.5 ವರ್ಷ ಕಳೆದಿದ್ದು, ಇನ್ನು ಸೇವೆ ಆರಂಭಗೊಳ್ಳದಿರುವ ಬಗ್ಗೆ ರೈಲ್ವೆ ಬಳಕೆದಾರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. 2024ರ ಮಾರ್ಚ್ 15ರಂದು ಅಧಿಕೃತವಾಗಿ ಅನುಮೋದನೆ ನೀಡಲಾಗಿತ್ತು. ಮಂಡಪ ಮತ್ತು ರಾಮೇಶ್ವರಂ ನಡುವಿನ ವಿದ್ಯುದೀಕರಣ ಕಾರ್ಯ ಪೂರ್ಣಗೊಂಡ ಅನಂತರ ಈ ಸೇವೆಯನ್ನ ಪ್ರಾರಂಭಿಸಲಾಗುವುದು ಎಂದು ರೈಲ್ವೆ ಅಧಿಕಾರಿಗಳು ತಿಳಿಸಿದರು. 2024ರ ಆಗಸ್ಟ್ನಲ್ಲೇ ಕಾಮಗಾರಿ ಪೂರ್ಣಗೊಂಡಿದೆಯಾದರೂ ರೈಲು ಸೇವೆ ಆರಂಭಿಸಿಲ್ಲ. ಈ ಬಾರಿ ಓಣಂ ಹಬ್ಬದ ಸಂದರ್ಭದಲ್ಲಿ ಚಾಲನೆ ದೊರೆಯಬಹುದೆಂಬ ನಿರೀಕ್ಷೆಗಳು ಕೂಡ ಹುಸಿಯಾಗಿವೆ. ಈ ರೈಲು ದಕ್ಷಿಣ ಕನ್ನಡ, kerala ಮತ್ತು ತಮಿಳುನಾಡಿನ ಪ್ರಯಾಣಿಕರಿಗೆ ತುಂಬಾ ಅನುಕೂಲಕರವಾಗಲಿದೆ. ಕರಾವಳಿ ಪ್ರದೇಶವಾದ ರಾಮೇಶ್ವರಂ, ಮದುರೈ ಮತ್ತು ಇತರ ಪ್ರಮುಖ ಜಂಕ್ಷನ್ಗಳೊಂದಿಗೆ ಸಂಪರ್ಕಿಸಬಹುದರಿಂದ ಈ ರೈಲ್ವೆ ಸೇವೆ ಬಹಳ ಮುಖ್ಯವಾಗಿದೆ. ಹಾಗಾಗಿ ಶೀಘ್ರದಲ್ಲಿಯೇ ಸಂಚಾರ ಆರಂಭಿಸಲು ಕ್ರಮ ಕೈಗೊಳ್ಳಬೇಕು ಎಂದು ರೈಲ್ವೆ ಬಳಕೆದಾರರು ಒತ್ತಾಯಿಸಿದ್ದಾರೆ.
ಇಲ್ಲ, ಬರ್ಲಿ ಉಂಟು. ಅದು ಒಯ್ಯುವ ಜಗಳ ಆಗ್ತದೆ. ಇಲ್ಲ, ನಾನು ಕೇಳ್ತೀನಿ, ಮುಚ್ಚುವಾರ. ನಾವು.